ಸೊ ನೋಡಿ, ಹಿಂದ್ಗಡೆ ಏನು ಕಾಣ್ತಾ ಇದೆಯಲ್ಲ, ಇದೆಲ್ಲ ಜಿಗಣಿ. ಸೊ ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಸೊ ನಾನು ಇವತ್ತೇನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಚಾನಲ್ ನೇಮ್ ಏನಿದೆ, ಆ ನೇಮ್ ಯಾಕೆ ಇಟ್ಟಿದ್ದೀನಿ ಅಂತ ಎಲ್ರಿಗೂ ಇನ್ನೂ ತನಕ ಯಾರಿಗೂ ಗೊತ್ತಿಲ್ಲ. ಸೊ ಗೊತ್ತಿಲ್ಲ ಅಂದರೆ ಅದನ್ನು ನೋಡಿನೇ ಎಲ್ಲರೂ ಗೆಸ್ ಮಾಡ್ಬೋದು. ಅದರಲ್ಲೇ ಇದೆ nk150rider ಅಂತ. NK ಅಂದರೆ ನನ್ನ ಹೆಸರು ಮೇಲಿಂದ ಬರುತ್ತೆ. ಸರ್ ನೇಮ್ ನೈಕ್ ಅಂತ, ಅದಕ್ಕೆ ಆ ನೈಕ್ರಲ್ಲಿ ಎರಡು ಅಕ್ಷರನ ತೆಗೆದು NK ಅಂತ ಇಟ್ಕೊಂಡಿದ್ದೀನಿ. ಆಮೇಲೆ 150 ಅಂತ ಯಾಕಂದರೆ ಆ 150 ನನ್ನ ಬೈಕು 150 cc bike, okay, ಅದಕ್ಕೋಸ್ಕರ ನಾನು 150 ಅಂತ ಇಟ್ಕೊಂಡಿದ್ದೀನಿ ಅದು. ಆಮೇಲೆ rider ಅಂತ ಆಲ್ಮೋಸ್ಟ್ ಸ್ಟಾರ್ಟಿಂಗಿಂದ ಹೇಳಿದ್ದೀನಿ, ನಂಗೆ ರೈಡಿಂಗ್ ಅಂದರೆ ಭಾಳ ಇಷ್ಟ, ಟ್ರಾವೆಲಿಂಗ್ ಅಂದರೆ. ಸೊ ಅದಕ್ಕೋಸ್ಕರ ನಾನು ರೈಡಿಂಗ್ ಅಂತ ಇಟ್ಕೊಂಡಿದ್ದೀನಿ, rider ಅಂತ. ಸೊ ಹೆಸರು ಈ ಎಲ್ಲ ಹೆಸರು ಸೇರಿ nk150rider ಅಂತ ಆಗುತ್ತೆ. ಇದು ಒಂದು ಸ್ವಲ್ಪ ನನಗೆ ಯುನೀಕ್ ಹಾಗೆ ಅನ್ನಿಸ್ತು. ನನ್ನ ಹತ್ರ ಇರೋ ಬೈಕಿಂದ ಒಂದು ಚೂಸ್ ಮಾಡಿದ್ದೀನಿ, ನನ್ನ ಹೆಸರಿಂದ ಒಂದು ಚೂಸ್ ಮಾಡಿದ್ದೀನಿ, ಇನ್ನು ನಾರ್ಮಲ್ ಎಲ್ಲ rider ಅಂತ ಅದು ಒಂದು ಚೂಸ್ ಮಾಡಿದ್ದೀನಿ. ಸೊ ಗೊತ್ತಲ್ಲ ಈ ಹೆಸರು. ಇವತ್ತೇ ನಾವು ಮ್ಯಾನ್ಸ್ ಡೇ ಅಂತೆ. ಸೊ ನಿಮಗೆಲ್ಲರಿಗೂ ಮ್ಯಾನ್ಸ್ ಡೇಯ ಶುಭಾಶಯಗಳು. ಓಕೆ, ಸೊ ಆ ಮ್ಯಾನ್ಸ್ ಡೇ ಯಾಕೆ ಆಚರಿಸ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ನಿಮಗೇನಾದರೂ ಗೊತ್ತಿದ್ರೆ ನಂಗೆ ಕಮೆಂಟ್ ಮುಖಾಂತರ ತಿಳಿಸಿ. ಬೆಳಿಗ್ಗೆ ಲೇಟ್ ಎದ್ದಿದ್ದೀನಿ, ಈಗ ಜಸ್ಟ್ ಎದ್ದಿದ್ದೀನಿ, 10:30 ಏನೋ ಆಗಿದೆ ಈಗ ಟೈಮು. ನಿನ್ನೆ ರಾತ್ರಿ ಲೇಟಾಗಿ ಮಲಗಿದೆ, ಏನೋ ಎಡಿಟ್ ಮಾಡ್ತಾ ಕೂತ್ಕೊಂಡಿದ್ದೆ, ಅದು ಆಗಿಲ್ಲ ಸರಿಯಾಗಿ ಎಡಿಟ್ ಕೂಡ. ಅದನ್ನು ಬೆಳಿಗ್ಗೆ ಎದ್ದು ಮತ್ತೆ ಅದನ್ನು ಡಿಲೀಟ್ ಮಾಡಿ ಈಗ ಇನ್ನೊಮ್ಮೆ ಮತ್ತೆ ಎಡಿಟ್ ಮಾಡಬೇಕು, ಆದರೂ ಮಾಡಬೇಕು. ಜಲೋ ಇದು ಜಲೋ. ಸೊ ಗೈಸ್, ನನಗೆ ಇವತ್ತು ಕಾನ್ಫಿಡೆನ್ಸ್ ಏನೋ ಕಮ್ಮಿ ಆಗ್ತಾ ಇದೆ ಅಂತ ಆ ಥರ ಅನಿಸ್ತಾ ಇತ್ತು. ರೂಮಲ್ಲಿ ಲೇಟ್ ಎತ್ಕೊಂಡು ಏನೋ ಯಾಕೋ ಗೊತ್ತಿಲ್ಲ. ಅದಕ್ಕೋಸ್ಕರ ಇನ್ನೊಂದ್ಸಲ ನಾನೀಗ ಎಲ್ಲಿ ಜಿಗಣಿ ಮಾರ್ಕೆಟ್ ಹತ್ರ ಬಂದಿದ್ದೀನಿ ಈಗ. ಸೊ ನೋಡಿ, ಹಿಂದ್ಗಡೆ ಏನು ಕಾಣ್ತಾ ಇದೆಯಲ್ಲ, ಇದೆಲ್ಲ ಜಿಗಣಿ ಮಾರ್ಕೆಟು. ಸೊ ಇಲ್ಲೆಲ್ಲ ಇದೆ ನೋಡಿ, ನೋಡಿ ಎಲ್ಲ ಸೊಪ್ಪು ಗೊಜ್ಜು ಎಲ್ಲ ಮಾರಾಟ ಆಗ್ತಾ ಇದೆ ಇಲ್ಲಿ. ಸೊ ಓಕೆ, ಚಿಕ್ಕದಿದೆ ಇದು ಜಿಗಣಿ ಮಾರ್ಕೆಟು. ಗೈಸ್ ಏನು ಗೊತ್ತಾ, ಏನಿಲ್ಲ ಗೈಸ್, ಚಿನ್ನು ಸಿಕ್ಕಿದ್ಲು ನೋಡಿ, ಚಿನ್ನು ಚಿನ್ನು. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಮೀನುಗಳೆಲ್ಲ ನೋಡ್ಬೋದು ನೀವು. ಇಲ್ಲಿ ನೋಡಿ, ಎಲ್ಲ ಕೆರೆ ಮೀನು ಎಲ್ಲ ಯಾವ್ದ್ಯಾವ್ದೋ ಹೆಸರಿದೆ ಅದರದ್ದು, ಆ ಹೆಸರು ಕೂಡ ನಂಗೆ ಗೊತ್ತಿಲ್ಲ ಆ ಮೀನುಗಳದ್ದು. ನೋಡಿ ಗೈಸ್, ಏನು ಗೊತ್ತಾ, ನಿಮಗೂ ಈ ಥರ ಯಾವತ್ತಾದ್ರು ಕಾನ್ಫಿಡೆನ್ಸ್ ಲೆವೆಲ್ ಏನಾದರೂ ಕಮ್ಮಿ ಆದರೆ ನೀವು ಕೂಡ ಈ ಯಾವುದಾದ್ರೂ ಒಂದು ಮಾರ್ಕೆಟಲ್ಲಿ ನುಗ್ಗಿ ಏನಾದರೂ ಅಲ್ಲೇ ಅವ್ರ ಕೆಲಸ ಪಾಡಿಗೆ ಅವ್ರ ಜನರು ಮಾಡ್ತಾ ಇರ್ತಾರೆ, ನೀವು ನಿಮ್ಮ ಕೆಲಸನ ಮಾಡಿಕೊಂಡು ಹೋಗ್ಬೋದು. ಇಲ್ಲಿ ವಿಡಿಯೋ ಮಾಡಿಕೊಂಡು ಲಿಂಬೆ ಹಣ್ಣು ಅಣ್ಣ ಏನೋ ಗಿರಾಕಿ ಇಲ್ಲ ಅಂತ ಸುಮ್ಮನೆ ಕುಂತವನೆ. ಇಲ್ಲೇ ನಮ್ಮ ಫ್ರೆಂಡಿಂದ ಒಬ್ಬನ PG ಇದೆ, PGಗೆ ಹೋಗಿ ಬರೋಣ ಅವನ ಹತ್ರ. ಈ ರೋಡ್ ನೋಡಿ ಯಾವ ಥರ ಇದೆ, ಯಾವ್ದ್ಯಾವುದು ಎಲ್ಲಿಂದನೋ ಬರ್ತಾ ಇದ್ದೀನಿ ನಾನು. ಗೈಸ್, ಚಿನ್ನು ಓಡಾಡ್ತಿದ್ದಾಳೆ, ಚಿನ್ನು ಚಿನ್ನು ಎಲ್ಲ ಕಡೆ ಚಿನ್ನು. PGದಲ್ಲಿರೋ ದೋಸ್ತನಿಗೆ ಕಾಲ್ ಮಾಡಿದ್ರೆ ಕೆಳಗೆ ಬಾ ಅಂದರೆ ಅವ್ನು ನೋಡಿದ್ರೆ ನಂಗೆ ಹೇಳ್ತಾನೆ ದಾಳಿಂಬೆ ಹಣ್ಣು ತಿನ್ನಲಿಕ್ಕೆ ಬಾ ಅಂತ ರೂಮಿಗೆ. ಅವ್ರು ದಾಳಿಂಬೆ ಹಣ್ಣು ಕಟ್ ಮಾಡ್ತಾ ಇದ್ದಾನಂತೆ. ಬನ್ನಿ ಅವನಿಗೆ ಹೋಗ್ಕೊಂಡು ಕರ್ಕೊಂಡು ಬರೋಣ. ನೋಡಿ ಅವ್ನ PG ಒಳಗೆ ನುಗ್ಗಿದೆ, ಸಖತ್ತಾಗಿದೆ ಅವ್ರ PG. ಇಲ್ಲಿ ನೋಡಿ kitchen room. Sorry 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 sorry, ಅದು ಕಿಚನ್ ರೂಮ್ ಅಲ್ಲ, ಡೈನಿಂಗ್ ಟೇಬಲ್ ಅದು. ಕಿಚನ್ ರೂಮ್ ಅಂತ ಹೇಳ್ಬಿಟ್ಟೆ ನಿಮಗೆ. ಗೈಸ್ ನೋಡಿ, ದಾಳಿಂಬೆ ಹಣ್ಣು ತಿನ್ಲಿಕ್ಕೆ ತಗೊಂಡು ದಾಳಿಂಬೆ ಹಣ್ಣು ತಿನ್ಲಿಕ್ಕೆ ಕರೆದಿದ್ದ, ನೋಡಿದ್ರೆ ದಾಳಿಂಬೆ ಹಣ್ಣೇ ಕೊಳ್ತೋಗಿದೆ. ಅದಕ್ಕೆ ಅವನಿಗೆ ತಗೊಂಡು ಮತ್ತೆ ಮಾರ್ಕೆಟ್ ಒಳಗೆ ಬಂದಿದ್ದೀವಿ. ಇಲ್ಲಿ ಏನು ಸಿಗುತ್ತೆ ಅಂತ ನೋಡೋಣ ಈಗ ತಿನ್ನಲಿಕ್ಕೆ. ಮಾರ್ಕೆಟ್ ಒಳಗೆ ಬಂದು ಏನು ತಿನ್ಲಿಕ್ಕೆ ಸಿಗ್ತಾ ಇಲ್ಲ. ಸೊ ಸೀತಾಫಲ, ಆಮೇಲೆ ಏನದು ಆರೆಂಜು, ದಾಳಿಂಬೆ ಹಣ್ಣು, ಈಗ apple ತಿಂತೇವೆ ಅಂತ ತೊಗೊಂಡು ಹೋಗ್ತಾ ಇದೀವಿ. ನೋಡೋಣ ಆ್ಯಪಲಿಗೆ ಎರಡು ಕೊಡ್ತಾನೋ ಇಲ್ಲ ಅಂತ ಗೊತ್ತಿಲ್ಲ. ಸೊ ಇಲ್ಲಿದೆ ನೋಡಿ.
Apple.
Apple 120. ಎಷ್ಟು?
ಎರಡು ಬೇಕು, ಎರಡು ಕೊಟ್ಟು.
ಎರಡು ಅರ್ಧ.
ಆ ಕಡೆ 100 ಅಂತ ಹಾಕಿದ್ರೆ.
100 ಡ್ಯಾಮೇಜ್ ಪದಾರ್ಥ, ಒಳ್ಳೆ ಪದಾರ್ಥ ಇದು.
ಸರ್, ಚೆನ್ನಾಗಿದೆ.
ನೋಡಿ ಈಗ apple ತೊಗೊಂಡಿದೆ ಗೈಸ್. ಇವಾಗ apple ತೊಗೊಂಡಿದ್ದೀವಿ. ಸೊ ತೊಳಿಲಿಕ್ಕೆ ನೀರು ಸಿಗ್ತಾ ಇಲ್ಲ, apple ಎಲ್ಲಿ ತೊಳೆಯೋದಂತ ಗೊತ್ತಾಗ್ತಿಲ್ಲ. ಶ್ರೀಧರ್ ಎಂತ ಕರ್ಮ ಮರ, 60 ರೂಪಾಯಿ ಕೊಟ್ಟು ಎರಡು apple, ಅರ್ಧ ಕೆಜಿ 60 ರೂಪಾಯಿ ಅಂತೆ ಗೈಸ್. ಎರಡೇ ಪೀಸ್ ಬಂದಿರೋದು ಗೈಸ್. apple ತೊಳಿಲಿಕ್ಕೆ ಎಲ್ಲಿ ನೋಡಿ ಒಂದು ಹೋಟೆಲ್ ಹತ್ರ ಬಂದಿದ್ದೀವಿ ಈಗ ಗೈಸ್. ಈ ರೀತಿ ಯಾವತ್ತೂ ನೋಡಿದ್ದೀರಾ ನೀವು? apple ತಗೊಂಡು ರೋಡಲ್ಲಿ ತೊಳ್ಕೊಂಡು ತಿನ್ಕೊಂಡು ಬನ್ನಿ. ಒಂದು ಜಿಗಣಿದಲ್ಲಿ ಒಂದು ಏನದು, ಯಾವ ಬ್ಲಾಕು? ಹಾಂ, ಯಾವ ಬ್ಲಾಕ್ ಇದು? ಸೌತ್ ಬ್ಲಾಕ? ಗೊತ್ತಿಲ್ಲ ಯಾವ ಬ್ಲಾಕ್ ಅಂತಲೇ ಗೊತ್ತಿಲ್ಲ ಗೈಸ್.
Seventh block.
7th block ಅಂತೆ. 7 ನಂಬರ್ ಎಲ್ಲೋ ನೋಡಿದೆ ನೀನು, ಅದಕ್ಕೆ 7 ಬ್ಲಾಕ್ ಗೈಸ್. ಇವಾಗ ಈ ಒಂದು ಅಂಗಡಿದಲ್ಲಿ ಇದು ಒಂದು ಬಿಸ್ಕೆಟ್ ತೊಗೊಂಡಿದ್ವಿ, ಕ್ರ್ಯಾಕ್ ಜಾಕ್. ಈಗ ಕ್ರ್ಯಾಕ್ ಜಾಕ್ ತಿನ್ನೋಣ.
ಏ, ಕ್ರ್ಯಾಕ್ ಜಾಕ್ ಅಂದ್ರೆ ಬೋರ್ಬನ್ ಚೆನ್ನಾಗಿರುತ್ತಪ್ಪ.
ಹೌದಾ? ಬರ್ಬನ್ 5 ಪೀಸ್ ಇರುತ್ತಲ್ಲ ಅದಕ್ಕೆ
ಇದೆ ಅಲ್ಲಿ ಒಂದು ಆಂಟಿಗೆ ಕೊಡೋದು, ಎರಡು ನಾವು ತಿನ್ನೋದು.
ಗೈಸ್. ಬರ್ಬೋನಲ್ಲಿ 5 ಪೀಸ್ ಇರುತ್ತಲ್ಲ, ಇದರಲ್ಲಿ ಜಾಸ್ತಿ ಇರುತ್ತೆ. ಅದಕ್ಕೆ ಕ್ವಾಂಟಿಟಿ ಮೇಲೆ ಹೋಗ್ಬೇಕು, ಕ್ವಾಲಿಟಿ ಮೇಲೆ ಯಾರು. ಗೈಸ್, ನಮ್ಮ ಹುಡುಗನಿಗೆ ಈಗ ಒಂದು PG ಹುಡುಗರಿಗೆ ಬಂದಿದ್ದೀವಿ. ಅವನಿಗೆ PG change ಮಾಡಬೇಕಂತೆ. ಆ PGದಲ್ಲಿ ಚೆನ್ನಾಗಿಲ್ಲ ಅಂತೆ, ಹಳೆ PG. So ಇಲ್ಲೊಂದು ಯಾವುದೋ ಬೇರೆ PG ಇದೆ ನೋಡಿ, ಸಖತ್ತಾಗಿದೆ.
ನೋಡಿ, ಲಿಫ್ಟು ಕೂಡ ಇದೆ ಈ PGದಲ್ಲಿ. ಎಷ್ಟಿರ್ಬೋದು? ಒಂದು I think ಒಂದು 7000 ವರೆ ಇರ್ಬೋದೇನೋ ಮೋಸ್ಟ್ಲಿ. ಗೈಸ್, ನಮ್ಮ ಹುಡುಗ ಇರೋ PGದಲ್ಲಿ ಊಟ ಚೆನ್ನಾಗಿಲ್ಲ ಅಂತೆ. ಸೊ ಬೇರೆ PG ನೋಡ್ಲಿಕ್ಕೆ ಹೋಗಿದ್ವಿ. ನೋಡಿದ್ರೆ ಅಲ್ಲಿ ಯಾವುದೋ ಲೇಡೀಸ್ PGಗೆ ಹೋಗಿ ನುಗ್ಗಿದ್ವಿ ಒಳಗೆ. ಆಮೇಲೆ ಮತ್ತೆ ಹೊರಗಡೆ ಬಂದು ಬೇರೆ PG ನೋಡಿ, ಇವಾಗ ನಮ್ಮದೇ ಒಂದೇ PG, ಅಲ್ಲಿ ನಮ್ಮ ಆಂಟಿದೆ ಅಲ್ಲಿ ಒಂದು PG ಇದೆ, ನಾನಿರೋ PG. ಅಲ್ಲಿ ಬಿಟ್ಟರೆ ಇಲ್ಲಿ 3 PG ಇದೆ ಅವ್ರದ್ದು, ಎಲ್ಲ PG ಅವ್ರದ್ದೇ. ಸೊ ಶ್ರೀಧರ್, ಹೆಂಗಾಯ್ತು ಒಳಗೋದ ಮೇಲೆ?
ಸಮ್ಮಕ್ಕಿತ್ತು.
ಸಮ್ಮಕ್ಕಿತ್ತು. ಏನು ಹೇಳಿ ಗಾಯ್ಸ್. ಸೊ ಬನ್ನಿ, ಇವಾಗ ಎಲ್ಲ ಟೈಮ್ ಗೇಮ್ ಎಲ್ಲ 1 ಗಂಟೆ ಆಯಿತು ಟೈಮು. ಸೊ ಇವಾಗ ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಆಮೇಲೆ ಸಿಗೋಣ. ಸೊ ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ಲಾಗ್ ಏನಾದ್ರು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.